ಸರ್, ನಾವು ಎರಡು ತಾಸು ಹುಡುಕ್ತಾ ಇದ್ದು ಬಂದು ನಾವು. ಹಾಂ.
ಏ, ಇಲ್ಲಿ ಈ ಕಡೆ ಇರ್ಬೇಕು, ಈ ಕಡೆ.
ಅಲ್ಲಿ ಕೆಳಗಡೆ ಕೇಳಿದ್ವಿ, ಇನ್ನೂರ ಮೂರು ನಾಲ್ಕು ಅಂದ್ರೆ ಇವರು ಕೇಳಿದ್ರು, ಇವ್ರು ಯಾರು ಇಲ್ಲ.
ಸರ್ ಇಲ್ಲೇ ಮೂರನೇ ಬೆಡ್ ಸರ್, ಅಲ್ಲ, ಬೆಡ್ ಹೋಗಿ ಸರ್, ಪೇಷಂಟ್ ಬೇಕಲ್ಲ.
ಮೂರನೇ ಬೆಡ್ಡಾ?
ಅಲ್ಲ, ಪೇಷಂಟ್ ಕೈಗೆ ಕೇಸ್ ಶೀಟ್ ಕೊಟ್ಟು ಏನಾರ ಹೆಚ್ಚು ಕಮ್ಮಿ ಆದರೆ ಏನು?
ಯಾರ್ದು ಒಬ್ಬರು ಕೇಸ್ ಶೀಟ್ ಇಲ್ಲ, ಹೋಗಿಲ್ಲ.
ಪೇಷಂಟ್
ರಿಜಿಸ್ಟರ್ ಬುಕ್ ತಂದು ಸ್ವಲ್ಪ ತೋರಿಸಿ. ಅವ್ರದ್ದು ಅಡ್ಮಿಷನ್ ಯಾವಾಗ ಮಾಡ್ಕೊಂಡಿರಿ ಏನಂತ ಅಲ್ಲ, ರಿಜಿಸ್ಟರ್ ಬುಕ್ ತಂಬರ್ರಿ.
ಹೋಗಿದ್ರ ಮತ್ತ
ಯಾವಾಗ ಅಡ್ಮಿಷನ್ ಮಾಡ್ಕೊಂಡ್ರೆ ಏನಂತ ಅವ್ರ ಹೆಸರು ಬೇಕು.
ಹಾಂ,
ಆ ಕಡೆ ಸೀಲಿಂಗ್ ಬಿದ್ದಿರೋದನ್ನ ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಬೆಳಗ್ಗಿಂದ ನಾವು ಎರಡು ಅವರ್ ಹೊತ್ತು ಬಂದು ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ.
ನಾವೇನಾತಂತ ಕೇಳಕ್ಕೆ ಬರೋಣ ಅಂತ ಬಂದು ಇಲ್ಲ, ಆ ಪೇಷಂಟ್ ಇಲ್ಲ, ಹುಡುಕ್ತಾ ಇದೀವಿ, ಸಿಗ್ತಲ್ಲ.
ಪೇಷಂಟ್ ಬೇಕಲ್ಲ ಸರ್. ಮತ್ತೆ ಹಾಸ್ಪಿಟ್ಲಲ್ಲಿ ಅಲ್ರಿ ಒಬ್ಬ ಈ ಥರ ಜವಾಬ್ದಾರಿ ಇಲ್ಲ ಅಂದ್ರೆ ಸುಮ್ಮನೆ ಪೇಷಂಟ್ ಎಲ್ಲ ಹೋತಂದ್ರೆ ಅದು ಏನಾರು ಆತಂದ್ರೆ ಯಾರು ಗತಿ ಇದಕ್ಕೆ?
ಸ್ಕ್ಯಾನಿಂಗ್ ಹೋಗ್ಯಾರ?
ಸ್ಕ್ಯಾನಿಂಗ್ ಹೋಗಿದಾರಂದ್ರೆ ಸರ್ ನಾವೆಲ್ಲ ಕಡೆ ಹುಡುಕಿ ಬಂದ್ವಿ.
ಇವ್ರು ರೆಸ್ಪಾನ್ಸ್ ಕಳಿಸ್ಬೇಕಲ್ಲ ಇವ್ರ.
ಹೌದಾ?
ಅಲ್ಲ, ಕಳಿಸ್ಬೇಕಲ್ಲ. ಎಷ್ಟೊತ್ತು ನಾವು ಟೂ ಅವರ್ಸ್ ಆಯ್ತು. ನಾವು ಸ್ಕ್ಯಾನಿಂಗ್ ಎಲ್ಲ ಕಡೆ ನೋಡ್ಕೊಂಬಂದ್ವಿ, ಯಾವ ಸ್ಕ್ಯಾನಿಂಗ್ ಇಲ್ಲ, ಎಲ್ಲೂ ಇಲ್ಲ.
ಅಲ್ಲ,
ಇದು ಯಾವ್ದೋ ಒಂದು ಹೆಸರು.
ಬಾ ಬಂದಿದ್ದ
ಮತ್ತೆ ಯಾರು ಅವ್ರನ್ನ ಹೆಂಗೆ ಕಳ್ಸ್ಯಾರ ನೋಡಿದ್ರು.
ವೀಲ್ ಚೇರಲ್ಲಿ ನೀನು ವಿಡಿಯೋ ಮಾಡೋದಲ್ಲ, ಆ ಮನುಷ್ಯ ಅಲ್ವಾ?
ಬಾ ಬಂದಿದ್ದಮ್ಮ ಇಲ್ಲಿ. ಇಲ್ಲಿ ಯಾವ ನಿನ್ನೆ ಬಂದಿದ್ದ.
ಗಂಡು ಮಗನ ಹೆಣ್ಮಗನಮ್ಮ?
ಈ ಕೆಳಗಡೆ ಎಮರ್ಜೆನ್ಸಿ ವಾರ್ಡ್ದು ಮ್ಯಾಗಂದು ಸ್ವಲ್ಪ ಇದು ಬಿದ್ದಿತ್ತು. ಆ ಪೇಷಂಟ್ ನೋಡ್ಕೊಂಡು ಹೋಗಕ್ಕೆ ಅದನ್ನ ಅವ್ರಿಗೆ ಕೊಟ್ಟು ಹೆಂಗೆ ಏನಂತ ಬಂದು ಈಗ ಪಾರ್ಟಿನ ಈಗ ಕರ್ಕೊಂಡು ಹೋಗೋಣ ಸ್ಕ್ಯಾನ್. ಯಾರು
ಕರ್ಕೊಂಡು ಹೋಗಿಲ್ಲ, ಕಳಿಸ್ಬಿಟ್ಟಾರೆ.
ಹಾಂ, ಯಾಕೆ ಏನಾಗಿದೆ? ಹಾಂ ಹಾಂ ಹಾಂ
Incoming voice.
ಹಂಗಂತಾರಿಲ್ಲ, ಅದು ಬಿದ್ದಿಲ್ಲ
ನೋಡಿ ಸರ್, ಇವರಿಗೆ ಬೇಜವಾಬ್ದಾರಿ ಈ ಥರ ಇತ್ತಂದ್ರೆ ಹೆಂಗೆ?
ನಮ್ಮದೇ ಇರೋದು.
ನಾವು KRS ಪಕ್ಷ ಜಿಲ್ಲಾ ಜಿಲ್ಲಾಧ್ಯಕ್ಷ ಸರ್, ನಮಗೆ ಮಾಹಿತಿ ಬಂತು ಬಂದ್ವಿ. ನೋಡೋಣ ಪೇಷಂಟ್ ಯಾವ ಕ್ರಿಟಿಕಲ್ ಐತಾ ಹೆಂಗೈತೆ ಅಂತ.
ಹಾಂ, ಅದಕ್ಕಾಗಿನೇ ನಾವು ಬಂದಿದ್ವಿ.
ಇವರು ಪೇಷಂಟ್ ತೋರಿಸ್ತಾ ಇಲ್ಲ, ಎಲ್ಲಿ ಹೋದ್ರೆ ಸ್ಕ್ಯಾನಿಂಗ್ ಸರ್ ಅಂತ.
ಸ್ಕ್ಯಾನಿಂಗ್ ಹೋಗ್ಬೇಕು, ಕರ್ಕೊಂಡು ಹೋಗ್ಬೇಕಲ್ಲ ಇವ್ರು. ಅವ್ರ ಕಡೆ ಯಾರಿದ್ದಿಲ್ಲ, ನಮ್ಮ ಒಬ್ಬರೇ ಇದ್ರ.
ಇಬ್ರು ಹೋಗಿರ್ಬೇಕಪ್ಪ, ಹೋಯ್ತಾರ ಬಾ.
ಸ್ಕ್ಯಾನಿಂಗ್ ಬರ್ತೀನಿ ಮಾಡಿ.
ಹೋದ್ ಇಬ್ರು ಹೋಗಿರ್ತಾರ ಬಾ ಸ್ಕ್ಯಾನಿಂಗ್.
ಹೆಂಗಿದಾರಂತ ಸುಮ್ಮ ಮಾತಾಡ್ಸ್ಕೊಂಡು ಹೋಗತ್ತಷ್ಟೆ.
ಸರ್, ಅವರು KRS Party ಅವರು, KRS Party ಅಧ್ಯಕ್ಷರು.
ಹೌದಾ?
ಅಲ್ಲಿ ಸ್ಕ್ಯಾನಿಂಗ್ ಹತ್ರ ಇರ್ಬೇಕು ನೋಡಮ್ಮ.
ಸರ್ ಹೋಗಿ ಬಂದ್ವಿ ಸರ್, ಸುಮ್ಮನೆ ವ್ಯರ್ಥ ಅಲ್ಲಿ ಹೋದ್ರೆ ದೇವ್ರನ್ನ ಸಿಗ್ತಾ ಇಲ್ಲ. ನಾವು ಮೂರು ಸಲ ಎತ್ತಿ ಇಳಿದಿದ್ವಿ. ಏಳಕ್ಕೆ ಹೋಗ್ರಿ ಅಂದ್ರೆ ಒಂಬತ್ತಕ್ಕೂ ಎಲ್ಲ ಕಡೆ ಸುತ್ತಾರಿದ್ವಿ
ಏಳು ಒಂಬತ್ತು ಹದಿನಾಲ್ಕು.
ಸರ್. ಇವರಿಗೆ ಗೊತ್ತಿರ್ಬೇಕು, ಯಾಕಪ್ಪ ಅಂದ್ರೆ ಒಬ್ಬರನ್ನ ಯಾರು ಕಳಿಸ್ಬೇಕು.
ಹಾ, ಜೊತೆಗೊಬ್ರು ಕ ಅಟ್ಯಾಚ್ ಮಾಡಿ ಕಳಿಸ್ಕೊಡ್ಬೇಕಲ್ಲ.
ಕೇಸ್ ಶೀಟ್ ಸಮೇತ ಕಳಿಸಿದಾರೆ. ಹೌದು, ವೀಲ್ ಚೇರ್ ಕೊಟ್ಟಿಲ್ಲ ಅಂತ ಮತ್ತೆ ನಡ್ಕೊಂಡು ಹೋಗ್ಯಾರಂತವ್ರು. ಏನ್ ಜವಾಬ್ದಾರಿ ಇವರು? ಅಡ್ಮಿಷನ್ ಇದ್ರನ್ನ ರಿಜಿಸ್ಟರ್ ತೋರ್ಸಪ್ಪ ಅಂದೆ, ಏನು ಮಾಡಿದ್ ನಾವು?
ನಮ್ಮ ಬ್ರದರ್ ಎಲ್ಲ ಹೋದ್ರು? ಬ್ರದರ್.